ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಕಿಚ್ಚ ಸುದೀಪ್ ಅಣ್ಣ ಬರ್ತಿದ್ದಂಗೆನೆ ಆಟದ ಬಗ್ಗೆ ಸರಿಯಾಗಿ ಟಾಂಟ್ ಕೊಟ್ಟಿದ್ದಾರೆ. ಕಣ್ಮುಚ್ಚಿ ನಿರ್ಧಾರಗಳನ್ನ ತಗೊಂಡವ್ರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಗೆಲುವಿಗೆ ಹತ್ರ ಇದ್ದಂಗೆ ವೇಗದ ಮಿತಿ ಹೆಚ್ಚಿಸಿದವ್ರು ಯಾರು ಅಂತ ಕೂಡ ಸ್ಟಾರ್ಟಿಂಗ್ ಅಲ್ಲೇ ಕ್ವಶನ್ ಮಾಡಿದ್ದಾರೆ. ಇಲ್ಲಿ ಏನಪ್ಪಾ ಅಂದ್ರೆ ರಜತ್ ಅವ್ರಿಗೆ ಸಿಕ್ಕಾಪಟ್ಟೆ ಇವತ್ತು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ಇವರು ಉಸ್ತುವಾರಿ ಮಾಡ್ತಿದ್ನ ಇಲ್ಲ ಒಂದು ಟೀಮ್ಗೆ ಅವನು ಆಟಗಾರನಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ನ ಅನ್ನೋದೇ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಆದ್ರಿಂದ ಯಗ್ಗ ಮಗ್ಗ ಕ್ಲಾಸ್ ತಗೊಂಡಿದ್ದಾರೆ. ಕ್ಲಾಸ್ ತಗೊಂಡಿರೋ ರೇಂಜ್ಗೆ ತಲೆ ತಗ್ಗಿಸಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ತುಂಬಾ ಓವರ್ ಆಗಿ ಎಲ್ಲದಕ್ಕೂ ಟಾಂಟ್ ಕೊಡ್ತಿದ್ದಂತ ರಜತ್ ತಲೆ ತಗ್ಗಿಸಿ ಕೂತ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಬೇರೆಯವರ ಉಸ್ತುವಾರಿ ಬಗ್ಗೆ ತುಂಬಾ ಕೀಳಾಗಿ ತುಂಬಾ ಕಿಂಡಲಾಗಿ ಮಾತಾಡ್ತಿದ್ದ ರಜತ್ ಇವತ್ತು ಉಸ್ತುವಾರಿ ಮಾಡಿದ ರಜತ್ ಯಾವ ತರ ಪರಿಸ್ಥಿತಿಗೆ ಬಂದು ನಿಂತಿದ್ದಾನೆ ಅಂತ ನೋಡ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಈ ಭವ್ಯ ಗೌಡ ಹನುಮಂತಿಗೆ ಹೊಡೆದಿದ್ದು ಸಿಕ್ಕಾಪಟ್ಟೆ ಫುಲ್ ವಿಡಿಯೋ ವೈರಲ್ ಆಗಿತ್ತು. ಆದ್ರಿಂದ ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ರು. ಅದ್ರ ಬಗ್ಗೆ ಸುದೀಪ್ ಅಣ್ಣ ಸರಿಯಾಗಿ ಇವತ್ತು ಜಾಡಿಸ್ತಾರೆ ಅಂತ ಕೂಡ ಹೇಳ್ಬೋದು. ಅವಳಿಗೂ ಕೂಡ ಇವತ್ತು ಸರಿಯಾಗಿ ರುಬ್ತಾರೆ. ಯಾವುದೇ ವಿಚಾರಗಳಿರ್ಲಿ, ಆದ್ರೆ ಒಡೆಯೋ ಹಂತಕ್ಕೆ ಹೋಗ್ಬಾರ್ದು. ಅದು ಯಾವುದೇ ತಮಾಷೆ ಆಗಿರ್ಲಿ ಏನೇ ಆಗಿರ್ಲಿ, ಆಟದ ರೂಲ್ಸ್ ರೂಲ್ಸೇ. ಬೇರೆಯವ್ರಿಗೆ ಅನ್ವಯಿಸುತ್ತೆ, ಇಂಥವ್ರಿಗೆ ಅನ್ವಯಿಸಲ್ವಾ? ಅದಕ್ಕೆ ಇವತ್ತು ಸರಿಯಾಗಿ ಇವರಿಬ್ಬರಿಗೆ ಜಾಡಿಸಿದ್ದಾರೆ. ಮತ್ತೆ ಮಂಜುಗೂ ಕೂಡ ಒಂದಷ್ಟು ಕ್ಲಾಸ್ ಅನ್ನ ತಗೊಂಡಿದ್ದಾರೆ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ಒಟ್ನಲ್ಲಿ ಇವತ್ತು ಎಲ್ಲದಕ್ಕೂ ನ್ಯಾಯನ ಕೊಡ್ಸೇ ಕೊಡಿಸ್ತಾರೆ ಸುದೀಪಣ್ಣ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಯಾರಿಗೆ ಕ್ಲಾಸ್ ಇನ್ನೂ ಜಾಸ್ತಿ ತಗೋಬೇಕಾಗಿತ್ತು ಅಂತ ಅನ್ನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸ್ ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.